ಹಾಯ್ ಹಾಯ್, ಎಲ್ಲರೂ ಹೇಗಿದ್ದಾರೆ? ಇವತ್ತು ನಾವು ನಮ್ಮ ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ನಮ್ಮದು ನಾಯಿ ಕರ್ಕೊಂಡು ಸೀದಾ ಊರಿಗೆ ಹೋಗ್ತಾ ಇದೀವಿ. ಅಂದರೆ ತುಂಬ ದಿನ ಆಯಿತು, ತ್ರೀ ಮಂತ್ ಆಯಿತು. ಅಂದರೆ ಅಲ್ಲಿ ಹಳ್ಳೀಲಿ ಇಂಟರ್ನೆಟ್ ಸಿಗಲ್ಲ ನಮ್ಮದು, ಆಯಿತಾ? ತೋಟ ಇದೆಯಲ್ಲ, ಅಲ್ಲಿ ಇಂಟರ್ನೆಟ್ ಸಿಗಲ್ಲ. ಹಾಗಾಗಿ ತ್ರೀ ಮಂತಿಂದ ಇಲ್ಲೇ ಇದ್ದು ಈಗ ನೋಡಿ ನಮ್ಮ ನಾಯಿ ಎಲ್ಲ ಕರ್ಕೊಂಡು ನಾವು ಹೋಗ್ತಾ ಇದೀವಿ ಇವಾಗ. ಬಾ ಬಾಬು, ಬಾ ಸದಾ, ಇದು ಗಾಡಿ ಹತ್ಸಲ್ಲ, ನಡಿ ಬಿಡು ಬಾ. ಕರ್ಕೊಂಡು ನಮ್ಮ ಬೂಬು ಕರ್ಕೊಂಡು ಹೋಗ್ತಾ ಇದೀವಿ. ತ್ರೀ ಮಂತ್ಸ್ ಆಯಿತು, ಆಯ್ತಾ? ಹೋಗೋಕ್ಕೆ ಆಗ್ತಾಯಿಲ್ಲ. ಒಂದಿನ ಹೋಗ್ತಾ ಇದ್ದು ವಾಪಸ್ ಬರ್ತಾ ಇದ್ದು. ಇವಾಗ ಆಲ್ಮೋಸ್ಟು ನಾವು ಅಲ್ಲೇ ಇವಾಗ ಇರೋಣ ಅಂತೇಳಿ ಹೋಗ್ತಾ ಇದೀವಿ. ಬಾ ಬೂಬು, ಬಾ ಬೂಬು, ಬಾ ಬಾ, ಇಲ್ ಬಾ, ಇಲ್ ಬಾ ಬೂಬು, ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ ಬೂಬು, ಬೂಬು, ಬಾ, ಇಲ್ ಬಾ. ಅವನಿಗೆ ಫುಲ್ ಎಕ್ಸೈಟ್ಮೆಂಟ್, ಊರಿಗೆ ಹೋಗ್ತಾ ಇದೀವಿ ಅಂತ. ಅವನಿಗೆ ಊರಂದ್ರೆ ತುಂಬಾ ಇಷ್ಟ. ಬಾ ಬೂಬು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು ಸಂಜನಾ. ಬಾ ಬೂಬು, ಇಲ್ ಬಾ, ಇಲ್ ಬಾ, ಬಾ ಸಂಜನಾ, ಈ ಕಡೆ, ಈ ಕಡೆ ಬಾ ಸಂಜನಾ, ಈ ಕಡೆ ಬಾ.
ಹತ್ತು ಮಗ್ನೆ.
ಅಬ್ಬಬ್ಬ, ಹತ್ತು ಮೇಲೆ, ಹತ್ತು ಮೇಲೆ ಬೂಬು ಬಾ, ಬೂಬು ಹತ್ತು ಮೇಲೆ, ಇಲ್ಲಿ ಬೂಬು, ಬೂಬು ಇಲ್ಲಿ, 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 ಇಲ್ಲಿ ಬೂಬು, ಇಲ್ಲಿ, ಇಲ್ಲಿ, ಇಲ್ಲಿ ಹತ್ತು, ಇಲ್ಲಿ ಹತ್ತು, ಹತ್ತು, ಹತ್ತು.
ಇಲ್ಲಿ. Good girl.
Good girl. ನೋಡು ಸಂಜನಾ, ನಮ್ಮ ಬೂಬು ಹೇಗೆ ಹತ್ತಿದ್ಲು ಅಂತ. ಕೂರು ಬೂಬು,
ಬಾಯ್ ಕಂದು, ಬಾಯ್ ಕಂದಮ್ಮ.
ಕೂಮ ಕೂರು, ಕೂರು, ಕೂರು ಬೂಬು. ಸೂಪರ್. ನಮ್ಮ ಬೂಬು, ನಮ್ಮ ಬೂಬು ನೋಡಿದ್ರ? ಆ ವೆರಿ ಗುಡ್, ವೆರಿ ಗುಡ್ ಬೂಬಾ. ಆ ನಾವು ಹೋಗೋಣ, ಊರಿಗೆ ಹೋಗೋಣ, ಊರಿಗೆ ಹೋಗೋಣ. ನಮ್ಮ ಬೂಬು ಕೂತ. ಓಕೆ, ಸುಮ್ಮನೆ ಕೂತ್ಕೊಂಡ್ಲಿ ಇವಾಗ. ಸುಮ್ಮನೆ ಕೂರು ಬಾಬು, ಸುಮ್ಮನೆ ಕೂರ್ಬೇಕು. ಗುಡ್ ಗರ್ಲ್ ಅಲ್ವಾ ನೀನು? ಬೂಬಾ ಸುಮ್ಮನೆ ಕೂರು ಬೂಬು. ಯಪ್ಪ, ನಿನ್ನ ಕರ್ಕೊಂಡು ಹೋಗೋಷ್ಟೊತ್ತಿಗೆ ನಮ್ಗೆ ಸುಸ್ತು ಸುಸ್ತ ಮಾಡಿ ಇಡ್ತೀಯ ನೀನು. ಕೂರು ಸುಮ್ಮನೆ. ಅವಳಿಗೊಂಥರ ಎಕ್ಸೈಟ್ಮೆಂಟು, ಓಹೋ ಮತ್ತೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಎಕ್ಸೈಟ್ಮೆಂಟಲ್ಲಿ ಎಲ್ಲಿ ಮನೆ ಇದೆ, ಎಲ್ಲಿ ಮನೆ ಇದೆ ಅಂತ ಹುಡುಕ್ತಾ ಇದ್ದಾಳೆ. ಎಲ್ಲಿದೆ ಬೂಬು ಮನೆ? ಬೂಬು ನಮ್ಮ ಮನೆ ಎಲ್ಲಿದೆ ಬೂಬು? ಫುಲ್ ನೋಡ್ತಾ ಇದ್ದಾಳೆ, ಎಲ್ಲಿ ಹೋಗ್ತಾ ಇದ್ದೀನಿ ನಾನು, ನಮ್ಮ ಮನೆ ಸಿಗ್ತಾ ಇಲ್ವಲ್ಲ ನೀನು ಅಂತ. ಬೂಬು, ಬೂಬು ಎಲ್ಲಿ ಚಿನ್ನಿ ನಮ್ಮ ಮನೆ? ನಮ್ಮ ಮನೆ ಎಲ್ಲಮ್ಮ? ಅಯ್ಯಯ್ಯೋ ಮುದ್ದು ಮುದ್ದು ಕಂದ. ಏನ್ ಗೊತ್ತಾ, ನಾವು ಊರಿಗೆ ಹೋಗ್ತಾ ಇದೀವಲ್ಲ, ಅದಕ್ಕೆ ನರ್ಸರಿಗೆ ಬಂದಿದೀವಿ. ಫ್ರೂಟ್ ಗಿಡ ತಗೊಂಡೋಗಕ್ಕೆ ಅಂತ ಹೇಳ್ಬಿಟ್ಟು ನರ್ಸರಿಗೆ ಬಂದಿದೀವಿ. ಆ ನಮ್ಗೆ ಅಯ್ಯೋ ತುಂಬಾ ಸೌಂಡ್ ಬರ್ತಾ ಇದೆ. ಬನ್ನಿ ಬನ್ನಿ ಬನ್ನಿ, ಹಂಗೆ ಬನ್ನಿ. ನರ್ಸರಿಗೆ ಬಂದಿದೀವಿ. ಸೀಬೆ ಗಿಡ ಮತ್ತೆ ಸಪೋಟ ತಗೊಂಡೋಗೋಣ ಅಂತೇಳಿ, ಅಂದ್ರೆ ಬಟರ್ ಫ್ರೂಟು, ಸೀಬೆ ಗಿಡ ಮತ್ತೆ ಸಪೋಟ ಗಿಡನ ನಮ್ಮ ತೋಟಕ್ಕೆ ಹಾಕಕ್ಕೆ ಅಂತೇಳಿ ತಗೊಂಡೋಗಕ್ಕೆ ಅಂತ ಬಂದಿದೀವಿ ನರ್ಸರಿಗೆ. ಬನ್ನಿ.
ನೋಡಿ, ಇಲ್ಲಿ ವೆರೈಟಿ ಆಫ್ ಸೂಪರ್ ಆಗಿರೋ ಗಿಡಗಳಿದಾವೆ. ಇಂಡೋರ್ ಪ್ಲಾಂಟ್ಸ್ ಅಂತೂ ಸಖತ್ತಾಗಿದೆ ನೋಡೋಕ್ಕೆ, ಸೂಪರ್ ಆಗಿದೆ ಇಂಡೋರ್ ಪ್ಲಾಂಟ್ಸ್ ಎಲ್ಲ. ಇಲ್ಲಿ ನೋಡಿ, ಇದೆಲ್ಲ ಇಂಡೋರ್ ಪ್ಲಾಂಟ್ಸು ಸಖತ್ತಾಗಿದೆ. ನಾವಂತೂ ಇಲ್ಲಿಗೆ ಬಂದಾಗೆಲ್ಲ ತಗೊಂಡೋಗ್ತಾ ಇರ್ತೀವಿ, ಚೆನ್ನಾಗಿರುತ್ತೆ. ಇಲ್ಲಿ ಇಂಡೋರ್ ಪ್ಲಾಂಟ್ಸ್ ಸಿಗುತ್ತೆ. ಇಲ್ಲಿ ಫ್ರೂಟ್ಸು, ಮೇನು ಫ್ರೂಟ್ಸು, ಎಲ್ಲ ಥರದ ಫ್ರೂಟ್ಸು ಸಿಗುತ್ತೆ. ನಾವು ತಗೊಂಡೋಗೋಣ ಅಂತ ಬಂದಿದ್ದೀವಿ, ಆಯಿತಾ. ಇಲ್ಲಿ ತುಂಬ ಫ್ರೂಟ್ಸ್ ಎಲ್ಲ ಸಿಗುತ್ತೆ. ನಂಗೆ ಇಷ್ಟ, ನನಗೆ ಫ್ರೂಟ್ಸು ತುಂಬ ಫ್ರೂಟ್ಸ್ ಹಾಕಬೇಕು ಅಂತ ತುಂಬ ಇಷ್ಟ. ಹಾಗಾಗಿ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡಿ, ತುಂಬ ಫ್ರೂಟ್ಸು ಮತ್ತು ಇಂಡೋರ್ ಪ್ಲಾಂಟ್ಸು, ಔಟ್ಡೋರ್ ಪ್ಲಾಂಟ್ಸು ಎಲ್ಲ ಇದೆ. ನೀವು ನೋಡ್ತಾ ಇರ್ಬೋದು, ತುಂಬ ಸಖತ್ತಾಗಿರುತ್ತೆ ಇಲ್ಲಿ. ಸಖತ್ ಇಂಡೋರ್ ಪ್ಲಾಂಟ್ಸ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿರುತ್ತೆ. ನಾವಂತೂ ಇಲ್ಲೇ ತಗೊಂಡೋಗೋದು ಯಾವಾಗ್ಲೂ. ತುಂಬ ಖುಷಿ ಆಗುತ್ತೆ. ಇಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ನಿಮಗೆ ಯಾವ್ಯಾವ ಥರ ಬೇಕು ಎಲ್ಲ ಥರನೂ ಇಲ್ಲಿ ಸಿಗುತ್ತೆ ನೋಡಿ. ಈ ನರ್ಸರಿ ಚಿಕ್ಕಮಂಗ್ಳೂರಲ್ಲಿರೋದು ನೋಡಿ, ಸೂಪರಾಗಿ ಸಿಗುತ್ತೆ. ನಾವಿಲ್ಲೇ ತಗೊಂಡೋಗೋದು ಜಾಸ್ತಿ ಬಂದರೆ. ನೋಡಿ, ನಿಂಬೆ ಗಿಡ ಇದೆ, ಅಂದರೆ ಲೆಮನ್ ಲೆಮನ್ ಗಿಡ, ಆಮೇಲೆ ಸಪೋಟೊ, ಸಪೋಟೊ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸಪೋಟೊ, ದಾಳಿಂಬೆ ಎಲ್ಲ ಥರದ ಗಿಡನೂ ಇದ್ದಾವೆ. ಬಂದ್ರಾ? ಸಖತ್ತಾಗಿರುತ್ತೆ ಇಲ್ಲಿ. ಒಂದು ಸಪೋಟ ಗಿಡ ತಗೊಳ್ತಾ ಇದ್ದೀವಿ, ಒಂದು ನಿಂಬೆ, ಒಂದು ಸಮ್ ಒಂದು ಸಪೋಟ ಸಾಕಾ? ಒಂದು ನಿಂಬೆ ಒಂದು ಸಪೋಟ ಹಾಕಿದ್ದೀವಿ. ನಿಂಬೆ ಗಿಡ ಒಂದು ಹಾಕಿದ್ದೀವಿ, ಅದಕ್ಕೆ ಇನ್ನೊಂದು ತಗೊಂಡೋಗೋಣ ಅಂತೇಳಿ ತಗೊಳ್ತಾ ಇದ್ದೀವಿ. ತಗೊಳ್ಳಿ ಯಾವ್ದಾದ್ರು ಒಂದು ನಂಗೆ
ಏಯ್ ಬಿದ್ದು ಅಲ್ಲಿ ಏನ್ ತನಕ ಬತ್ತೀಯ?
ಒಂದು ಸಪೋಟ ತಗೊಂಡು ಸೀಬೆ ಕೂಡ ತಗೊಳ್ತಾ ಇದ್ದೀವಿ, ಒಂದೆರಡು ಸೀಬೆ ಗಿಡನ. ಅಂದರೆ ಇದು ಹೈಬ್ರಿಡ್, ಅಂದರೆ ತುಂಬ ಚಿಕ್ಕದಲ್ಲಿದ್ದಾಗಲೇ ನಮಗೆ ಕಾಯಿ ಕೊಡುತ್ತೆ. ರೆಡ್ ತಗೊಂತೀರಾ? ಹಾಂ, ಯಾಕೆ ಇದು ಚೆನ್ನಾಗಿರಲ್ವಾ? ವೈಟು ಬೇಡವಾ? ರೆಡ್ ಸ್ವಲ್ಪ ಹುಳ ಅಲ್ವಾ? ಆ ರೆಡ್ ಒಂದು ವೈಟ್ ಒಂದು ತಗೊಳ್ಳಿ, ವೈಟ್ ಒಂದು ತಗೊಳ್ಳಿ. ರೆಡ್ ಒಂದು ವೈಟ್ ಒಂದು ತಗೊಳ್ತಾ ಇದ್ದೀವಿ. ನಮ್ಮ ಬೂಬು ಕಾರಲ್ಲಿದ್ದಾನೆ. ಓಕೆ, ಇವಾಗ ತಗೊಂಡಾಯ್ತು ಗಿಡನ, ಬಿಲ್ ಹಾಕಿಸ್ಬೇಕು ನಾನು. ಹಾಗಾಗಿ ಬೂಬುನ ಹತ್ರ ಹೋಗ್ತಾ ಇದ್ದೀನಿ. ಬೂಬು ಇದ್ದಾನಲ್ಲ ಅವನು, ಆಯಿತಾ, ತುಂಬ ಡೇಂಜರ್ ಪರ್ಸನ್ ಅವನು. ಡೇಂಜರ್ ಅಂದರೆ ಡೇಂಜರ್ ಪರ್ಸನ್. ಹಾಗಾಗಿ ನಮ್ಮ ಬೂಬು ಹತ್ರ ನಾನು ಹೋಗ್ತಾ ಇದ್ದೀನಿ. ಸೆಲ್ಫಿ ಸ್ಟಿಕ್ ಇಲ್ಲ, ಹಾಗಾಗಿ ಫೋನ್ ಹಿಡ್ಕೊಳಕ್ಕೇನೆ ತುಂಬ ಅನ್ಕಂಫರ್ಟ್ ಫೀಲ್ ಆಗ್ತಾ ಇದೆ. ನಮ್ಮ ಬೂಬು ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾನೆ ಗೊತ್ತಾ? ಇರು ಬಾಬು, ಇರು ಇರು, ಇಲ್ಲಿ ನೋಡಿ, ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಹೇಗ್ ಮಾಡ್ತಾ ಇದ್ದಾನೆ ಅಂತ ನೋಡಿ, ಹೇಗ್ ಮಾಡ್ತಾ ಇದ್ದಾನೆ ನೋಡಿ. ಅವನಿಗೆ ಎಲ್ಲಿ ಬಿಟ್ಟೋಗ್ತಾರೆ ಅಂತ ಭಯ. ಇರು ಬಾಬು, ಇರು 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 ಇರು. ಅವ್ನ್ ಭಯ ಎಲ್ಲಿ ಬಿಟ್ಟೋಗ್ತಾರೆ ನನ್ನ ಅಂತ ಹೇಳ್ಬಿಟ್ಟು. ಇದು ನಮ್ಮ ಊರು ಚಿಕ್ಕಮಗಳೂರು, ನಮ್ಮ ಮನೆ ಇಲ್ಲೇ ಬರುತ್ತೆ ಆಯ್ತಾ. ಚಿಕ್ಕಮಗಳೂರು ಅಂದ್ರೇನೆ ನೇಚರ್, ನೀವು ನೋಡ್ತಾ ಇರ್ಬೋದು. ಇದು ನಮ್ಮೂರು. ಸಂಜೆ ಆಗ್ತಾ ಇದೆ, ನಾವು ಸಂಜೆಯಲ್ಲಿ ಹೋಗ್ತಾ ಇರೋದು. ತುಂಬಾ ಸಂಜೆ ಆಗಿದೆ, ಆಗ್ಲೇನೆ ಸೂರ್ಯ ಮುಳುಗ್ತಾ ಇದ್ದಾನೆ. ಗಿಡ ಬಂತು, ಗಿಡನ ಒಳಗಡೆ ಇಡ್ತಾ ಇದ್ದಾರೆ ಡಿಕ್ಕಿಗೆ. ಒಂದೊಂದೇ ಗಿಡನ ಡಿಕ್ಕಿಗೆ ಇಡಿಸ್ತಾ ಇದೀವಿ. ಒಂದ್ ನಾಲ್ಕೈದು ಅಂದ್ರೆ ಸೀಬೆ ಒಂದೆರಡು, ಅದೇ ರೀತಿ ಸಪೋಟೊ, ಒಂದು ಮ್ಯಾಂಗೋ, ಒಂದು ನಿಂಬೆ, ಒಂದು ನಾಲ್ಕೈದು ಗಿಡನ ತಗೊಂಡು ಆಗ್ಲೇ ರಾತ್ರಿ ಸಂಜೆ ಆಗ್ತಾ ಇದೆ, ಏಳು ಗಂಟೆ ಆಗ್ತಾ ಸ್ಟಾರ್ಟ್ ಆಯ್ತು. ಎಲ್ಲ ಗಿಡನ ಕಾರಿಗೆ ಇಡಿಸ್ತಾ ಇದ್ದೀನಿ. ನನಗೆ ಈ ಪ್ಲಾಂಟು, ಈ ಮರ ಗಿಡಗಳನ್ನ ಹಾಕೋದು ಅಂದ್ರೆ ತುಂಬಾ ಹುಚ್ಚು ನನಗೆ, ಕ್ರೇಜ್ ಅಂತಾನೆ ಹೇಳ್ಬೋದು. ಸಖತ್ ಕ್ರೇಜ್ ನನಗೆ ಈ ಮರ ಗಿಡಗಳನ್ನ ಹಾಕೋದು ಅಂದ್ರೇನೆ ಕ್ರೇಜ್ ನನಗೆ. ನೇಚರ್ ಅಂದ್ರೆ ತುಂಬಾ ಇಷ್ಟ ನನಗೆ. ಓಕೆ, ಇಷ್ಟು ಗಿಡಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಅಂದರೆ ಗಿಡಗಳಿಗೆಲ್ಲ ತುಂಬ ಕಾಸ್ಟ್ಲಿ ಇದೆ. ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಓಕೆ ಓಕೆ ಸ್ನೇಹಿತರೆ, ನಾನು ಓಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ. ಒಟ್ಟಾರೆಯಾಗಿ ನನ್ನ ಫಸ್ಟ್ ಲಾಗ ಫಸ್ಟ್ ಲಾಗ್ ಅಂತಲೇ ಹೇಳ್ಬೋದು. ನನ್ನನ್ನು ಸಪೋರ್ಟ್ ಮಾಡ್ಬೇಕು ನೀವು. ನನ್ನ ಫಸ್ಟ್ ಲಾಗೋ ಇದು. ನನ್ನ ಫಸ್ಟ್ ಲಾಗ್ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಆಯಿತಾ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ಫಸ್ಟ್ ಟೈಮ್ ಒಂದು ಲಾಗ್ನ ಆಯಿತಾ ಶೂಟ್ ಮಾಡಿದ್ದೀನಿ. ನಂಗೆ ಬರಲ್ಲ ಹೇಗೆ ಶೂಟ್ ಮಾಡೋದು ಅಂತ, ಫಸ್ಟ್ ಟೈಮ್ ಶೂಟ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.